ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ಡಾಕ್ಟರ್ ರಾಜಾನಾಯಕ್ ಬೆಂಗಳೂರಿಂದ ವಾರದ ಸಂಚಿಕೆ 214. ಈ ಪ್ರಜಾಪ್ರಭುತ್ವದ ನಾಲ್ಕು ಸ್ತಂಭಗಳು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮತ್ತು ಪತ್ರಿಕಾ ರಂಗ ಅಥವಾ ಮಾಧ್ಯಮ ರಂಗ. ಈ ನಾಲ್ಕನೇ ರಂಗ ಇದೆಯಲ್ಲ, ಅದು 2014ರ ಈ ಕಡೆ ಭಾಳ ದುರ್ಬಲಗೊಂಡಿದೆ. ಅದು ಆಡಳಿತ ಪಕ್ಷದ ಪರವಾಗಿದೆ. ಆ್ಯಕ್ಚುಲಿ ವಿರೋಧ ಪಕ್ಷದ ಪರವಾಗಿರಬೇಕು. ಯಾಕಂದರೆ ಹೇಳಿದರೆ ಮಾಧ್ಯಮಗಳು ವಿರೋಧ ಪಕ್ಷದ ಸ್ಥಾನವನ್ನು ತುಂಬಿದಾಗ ವಿರೋಧ ಪಕ್ಷ ಸ್ಟ್ರಾಂಗ್ ಆಗುತ್ತೆ, ಪ್ರಜಾಪ್ರಭುತ್ವ ಇನ್ನೂ ಗಟ್ಟಿಗೊಳ್ತದೆ. ಆ ದೃಷ್ಟಿಯಲ್ಲಿ ರವೀಶ್ ಕುಮಾರ್ ಅಂತಕ್ಕಂಥ ಖ್ಯಾತ ಪತ್ರಕರ್ತರು ಅದಕ್ಕೊಂದು ಈ ದುರ್ಬಲಗೊಂಡ ಮೇಲೆ 2014ರ ಇತ್ತೀಚೆಗೆ ದುರ್ಬಲಗೊಂಡ ಮೇಲೆ ಅದಕ್ಕೊಂದು ಹೆಸರನ್ನು ಕೊಟ್ಟಿದ್ದರು ಅವರು, ಗೋಧಿ ಮೀಡಿಯಾ ಅಂಥೇಳಿ. ಅಂದರೆ ಗೋಧಿ ಮಾಧ್ಯಮ ಅಥವಾ ಗೋಧಿ ಮಾಧ್ಯಮ ಅಂಥೇಳಿ. ಅಂದರೆ ಯಾವಾಗಲೂ ಕೂಡ ಆಳುವವರ ಪರವಾಗಿ, ಅವರ ಆಸೆ ಆಮಿಷಗಳಿಗೆ ಒಳಗಾಗಿ ಅವರು ಏನೇ ತಪ್ಪು ಮಾಡಿದರೂ ಕೂಡ ಅದನ್ನು ಹೊಗಳ್ತಾ ಎಲ್ಲವನ್ನು ಕೂಡ ದುರ್ಬಲಗೊಳಿಸ್ತಕ್ಕಂಥ ವ್ಯವಸ್ಥೆ. ಆ ದೃಷ್ಟಿಯಲ್ಲಿ ಈ ಗೋಡಿ ಮೀಡಿಯಾ ಏನಿದೆ ಆ ವಿಚಾರದಲ್ಲಿ ವಿದ್ಯುನ್ಮಾನ ಈ ಟಿವಿಗಳೇನಿದೆ, ಆ ಟಿವಿಗಳಂತೂ ಎಲ್ಲವಕ್ಕೂ ಕೂಡ ಈ ಆಡಳಿತ ಪಕ್ಷ NDA, BJP, Modi ಅಂತಲೇ ಬೆಳಗ್ಗಿಂದ ಸಾಯಂಕಾಲ ತನಕ ಊದ್ತಾ ಇರ್ತದೆ, ಪುಂಗಿ ಊದಿದ್ದೇ ಊದಿದ್ದು. ಆ ವಿಚಾರದಲ್ಲಿ ಪ್ರಿಂಟ್ ಮೀಡಿಯಾಗಳು ಯಾವುದು ಮುದ್ರಣ ಮಾಧ್ಯಮಗಳು ಸ್ವಲ್ಪ ಬೆಟರ್ ಇದೆ. ಆ ದೃಷ್ಟಿಯಲ್ಲಿ ಎಲ್ಲಿಯ ತನಕ ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಪತ್ರಕರ್ತರ ಮಾಧ್ಯಮದ ಇನ್ಫ್ಲೂಯೆನ್ಸ್ ಏನಿದೆ ಇಂಡಿಯಾದ್ದು ಬಹಳ ಕೆಳಗಡೆ ಹೋಗಿದೆ. ಅಂದರೆ ಇಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಇಲ್ಲ. ಆರ್ಟಿಕಲ್ 14 ಮತ್ತು 21 ಇದಕ್ಕೆ ಸಾಕಷ್ಟು ಶಕ್ತಿಯನ್ನು ಕೊಟ್ಟಿದ್ದರೂ ಕೂಡ ಅದರ ಏನು ಜಾರಿ ಆಗ್ತಾಯಿಲ್ಲ. ಆ ದೃಷ್ಟಿಯಲ್ಲಿ ಎಲ್ಲಿಯ ತನಕ ಪತ್ರಿಕಾ ಮಾಧ್ಯಮ ಬಂಡವಾಳಶಾಹಿಗಳ ಚೇಲಗಳಾಗಿ ಅವುಗಳ ಗುಲಾಮರಾಗಿ ಕೆಲಸ ಮಾಡ್ತದೋ ಅಲ್ಲಿ ತನಕ ಅದು ದುರ್ಬಲ ಆಗ್ತಲೇ ಇರ್ತದೆ. ಆ ದೃಷ್ಟಿಯಲ್ಲಿ ಈ ನಾಲ್ಕು ಸ್ತಂಭಗಳು ಕೂಡ ಪುನಃ ರಿಪೀಟ್ ಮಾಡ್ತಾಯಿದ್ದೀನಿ: ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮತ್ತು ಪತ್ರಿಕಾರಂಗ ಅಥವಾ ಮಾಧ್ಯಮ ರಂಗ ನಾಲ್ಕು ಕೂಡ ಸ್ಟ್ರಾಂಗ್ ಆದಾಗ ಖಂಡಿತವಾಗಲೂ ಕೂಡ ಭಾರತ ಬಲಿಷ್ಠವಾಗಿರ್ತಕ್ಕಂಥ ಪ್ರಜಾಪ್ರಭುತ್ವ ಆಗಲಿಕ್ಕೆ ಸಾಧ್ಯತೆ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ದಯವಿಟ್ಟು ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.